ಚಿಕ್ಕಬಳ್ಳಾಪುರ ಲೋಕಸಭಾ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಇಂದು ತಮ್ಮದೇ ಆದ ಪ್ರಣಾಳಿಕೆಯನ್ನ ಅವರ ಸ್ವಗೃಹ ಪೆರೇಸಂದ್ರದಲ್ಲಿ ಬಿಡುಗಡೆ ಮಾಡಿದ್ರು. ಈ ವೇಳೆ ಮಾತನಾಡಿದ ಡಾಕ್ಟರ್ ಕೆ ಸುಧಾಕರ್, ನಾನು ರೈತನ ಮಗನಾಗಿ ಬಿಡುಗಡೆ ಮಾಡ್ತಿರುವ ಈ ಪ್ರಣಾಳಿಕೆಯನ್ನ ಭಗವದ್ಗೀತೆಯೆಂದೇ ಭಾವಿಸ್ತೇನೆ. ಪ್ರಣಾಳಿಕೆಯಲ್ಲಿ ಹೇಳಿರುವ ಎಲ್ಲ ಅಂಶಗಳನ್ನ ಐದು ವರ್ಷದಲ್ಲಿ ಈಡೇರಿಸ್ತೇನೆ. ಅದರಲ್ಲಿ ಪ್ರಮುಖವಾದ ಅಂಕಿ ಅಂಶಗಳಲ್ಲಿ ರೈತರಿಗೆ ಬಯಲುಸೀಮೆ ಪ್ರದೇಶಕ್ಕೆ ಕುಡಿಯುವ ನೀರಿನ ಜೊತೆಗೆ ಶಾಶ್ವತ ನೀರಾವರಿ ಯೋಜನೆ ಜಾರಿ ಮಾಡೋದು, ಎಚ್ಎನ್ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ, ಬಾಗೇಪಲ್ಲಿಗೆ ಎಚ್ಎನ್ ವ್ಯಾಲಿಗೆ ನೀರು ತರೋದು, ನಮ್ಮ ಜಿಲ್ಲೆ ರೇಷ್ಮೆ, ಹಣ್ಣು, ಹೂವು ಬೆಳೆಗಾರರಿಗೆ ರಾಜಧಾನಿಯಾಗಿದ್ದು ಕಾಫಿ ಬೋರ್ಡ್ ಮಾದರಿಯಲ್ಲಿ ಹೂವಿನ ಮಾರುಕಟ್ಟೆಗೆ ಬೋರ್ಡ್ ಸ್ಥಾಪನೆ ಮಾಡೋದು ನನ್ನ ಗುರಿ. ಹಾಲು ಒಕ್ಕೂಟ ಜಿಲ್ಲೆಗೆ ಪ್ರತ್ಯೇಕಿಸಿಕೊಡೋದು, ಇಎಸ್ಐ ಆಸ್ಪತ್ರೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಸ್ಥಾಪನೆ, ಚಿಕ್ಕಬಳ್ಳಾಪುರವನ್ನ ಆರೋಗ್ಯ ನಗರವನ್ನಾಗಿ ಪರಿವರ್ತನೆ, ಹೃದಯ ರೋಗ, ನರರೋಗ, ನೆಫ್ರಾಲಜಿ ವಿಭಾಗವನ್ನ ಮೆಡಿಕಲ್ ಸೈನ್ಸ್ ಕಾಲೇಜಿನಲ್ಲಿ ಸ್ಥಾಪನೆ, ಹೊಸ ರೋಗಗಳ ಪತ್ತೆಗೆ ಅನುಕೂಲವಾಗುವಂತೆ ನೂತನ ಪ್ರಯೋಗಾಲಯ ನಿರ್ಮಾಣ, ಸರ್ ಎಂ ವಿ ಹುಟ್ಟೂರು ಮುದ್ದೇನಹಳ್ಳಿಯಲ್ಲಿ ಐಐಟಿ ಸ್ಥಾಪನೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಮೆಡಿಕಲ್ ಕಾಲೇಜ್, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಏರಿಯಾದಲ್ಲಿ IT park ನಿರ್ಮಾಣ, ಬೆಂಗಳೂರು ಉಪನಗರಗಳಾಗಿ ದೇವನಹಳ್ಳಿ, ಹೊಸಕೋಟೆ, ದೊಡ್ಡಬಳ್ಳಾಪುರ ಅಂತಾರಾಜ್ಯದ ರೈಲ್ವೆ ಲೈನ್ಗಳ ಸ್ಥಾಪನೆ, ಬಾಗೇಪಲ್ಲಿ ಪುಟ್ಟಪರ್ತಿ ಮಾರ್ಗ, ದೇವನಹಳ್ಳಿ ವಿಮಾನ ನಿಲ್ದಾಣಕ್ಕೆ ಮೆಟ್ರೋ ಅಭಿವೃದ್ಧಿ, ಹೆಣ್ಣು ಮಕ್ಕಳ ಅಭ್ಯುದಯಕ್ಕೆ ಎಂಟು ಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರ ಮಹಿಳಾ ಸಂಘಗಳ ನಿರ್ಮಾಣ, ಎರಡು ಕೋಟಿ ಸಸಿಗಳ ನೆಡುವಿಕೆ, ಬಡವರಿಗೆ ಐವತ್ತು ಸಾವಿರ ಮನೆಗಳ ನಿರ್ಮಾಣ, ಔಷಧಿ ಸಂಶೋಧನಾ ಕೇಂದ್ರ ಸ್ಥಾಪನೆ, ನಂದಿ ಬೆಟ್ಟವನ್ನ ಟೂರಿಸಂ ಕಾರಿಡಾರ್ ಮಾಡೋದು, ಘಾಟಿ ಸುಬ್ರಹ್ಮಣ್ಯ ಕ್ಷೇತ್ರವನ್ನ ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರದ ಮಾದರಿ, ವಿದುರಾಶ್ವತ್ಥ ಅಭಿವೃದ್ಧಿ ಯೋಜನೆ, ಕ್ರೀಡಾಹಳ್ಳಿ ಕಾಂಪ್ಲೆಕ್ಸ್ ನಿರ್ಮಾಣ, ನವರತ್ನ ಸಿಎಸ್ಆರ್ ಫಂಡಿನಿಂದ ಎರಡು ಜಿಲ್ಲೆಗಳಲ್ಲಿ ಸ್ಪೋರ್ಟ್ಸ್ ವಿಲೇಜ್ ನಿರ್ಮಾಣ, ಸಕಲೇಶಪುರದಲ್ಲಿ ಉಳಿದಿರುವ ಎತ್ತಿನಹೊಳೆಯನ್ನ ರಾಷ್ಟ್ರೀಯ ಯೋಜನೆಯಾಗಿ ಪರಿವರ್ತನೆ, ಪ್ರಧಾನಮಂತ್ರಿ ಪೆಟ್ ಪ್ರಾಜೆಕ್ಟ್, ಸೌರ ವಿದ್ಯುತ್ ಪಾರ್ಕ್ ಬಾಗೇಪಲ್ಲಿ ಅಥವಾ ಗೌರಿಬಿದನೂರು ತಾಲೂಕುಗಳಲ್ಲಿ ನಿರ್ಮಾಣ, ಸೆಲ್ಫ್ ಸಫಿಷಿಯೆಂಟ್ ಸೋಲಾರ್ ನಿರ್ಮಾಣ, ಶಾಶ್ವತ ವಿದ್ಯುತ್ ಬಿಲ್ ರಹಿತ ಕರೆಂಟ್, ಎರಡು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ ಅನುಭವದಲ್ಲಿ ಪ್ರಣಾಳಿಕೆ ರೂಪಿಸಿದ್ದೇನೆ ಎಂದರು.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇವತ್ತು ಬೆಂಗಳೂರು ಜನದಟ್ಟಣೆ, ವಾಹನಗಳ ದಟ್ಟಣೆ, ಒಂದು ಪಾಯಿಂಟ್ ಮೂರು ಕೋಟಿ ಜನ ಇವತ್ತು ಕುಡಿಯುವ ನೀರಿಗೆ ಹಾಹಾಕಾರ ಕೆಲವು ಭಾಗದಲ್ಲಿ, ರಸ್ತೆಗಳು ವಾಹನಗಳಿಗೆ ನಿಲ್ದಾಣ ಸರಿಯಾಗಿಲ್ಲ. ಇವೆಲ್ಲ ಕೂಡ ಮೂಲಭೂತ ಸೌಕರ್ಯಗಳಿಗೆ ಬಹಳ ದೊಡ್ಡ ಸವಾಲಾಗಿದೆ.
ಅದಕ್ಕೆ ಇವತ್ತು ನಾವು ಡಿಕಂಜೆಸ್ಟ್ ಮಾಡಬೇಕು ಅಂತಂದರೆ ಬೆಂಗಳೂರನ್ನು ಡಿಕಂಜೆಸ್ಟ್ ಮಾಡಿ ಹೊಸ ಬೆಂಗಳೂರನ್ನು ನಿರ್ಮಾಣ ಮಾಡಲಿಕ್ಕೆ ಚಿಕ್ಕಬಳ್ಳಾಪುರ ಲೋಕ ಲೋಕಸಭಾ ಕ್ಷೇತ್ರ ಬರ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಇಡೀ ಪ್ರದೇಶ ಅತ್ಯಂತ ಯೋಗ್ಯವಾಗಿದೆ, ಅತ್ಯಂತ ಯೋಗ್ಯವಾಗಿದೆ. ದೊಡ್ಡ ನಮಗೆ ಬೆನಿ ದೊಡ್ಡ ಅಡ್ವಾಂಟೇಜ್ ಏನಿದೆ ಅಂದರೆ ನಮಗಿರ್ತಕ್ಕಂಥ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಅದಕ್ಕೆ ಹೊಂದಿಕೊಂಡಂಥ I T park, hardware park, ದೇವನಹಳ್ಳಿಯಲ್ಲಿ logistics park between Devanahalli and Nelamangala ಅಲ್ಲಿ ಲಾಜಿಸ್ಟಿಕ್ ಪಾರ್ಕ್ ಇದೆ ತುಮಕೂರು.
ಆಕಾಶ್ బుక్ కడతొస్తున్న ప్రేమ.
ಈ ರೀತಿಯಲ್ಲಿ ನಾವು ಇಂಡಸ್ಟ್ರಿಯಲೈಸೇಷನ್ ಒಂದು ಕಡೆ, ರೆಸಿಡೆನ್ಷಿಯಲಿ ಹೆಚ್ಚಿನ ಇಂಟಿಗ್ರೇಟೆಡ್ ಟೌನ್ಶಿಪ್ಸ್ ಒಂದು ಕಡೆ, ಮೂರನೇದು ಭಾಳ ಮುಖ್ಯವಾಗಿ ಸ್ಯಾಟಲೈಟ್ ಟೌನ್ಸ್ ಆಗಿ ಈ ನಗರಗಳನ್ನು ಅಭಿವೃದ್ಧಿ ಮಾಡಿ.
ನನಗೆ ಜನಸೇವೆ ಬಿಟ್ಟರೆ ಬೇರೆ ಉದ್ಯೋಗ ನಾನು ಮಾಡಲ್ಲ, ನಾನು ಫ್ಯಾಷನ್ಗಾಗಿ ರಾಜಕಾರಣ ಮಾಡಲ್ಲ. ರಾಜ್ಯದ ಮಣ್ಣಿನ ಮಗ ದೇವೇಗೌಡರು, ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಜೊತೆ ಚರ್ಚಿಸಿಯೇ ಪ್ರಣಾಳಿಕೆ ಸಿದ್ಧಪಡಿಸಿದ್ದೇನೆ ಅಂದರು. ಇದಕ್ಕೂ ಮುನ್ನ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಕೇಂದ್ರ ಮತ್ತು ರಾಜ್ಯ ಪ್ರಣಾಳಿಕೆಗಳ ಬಿಡುಗಡೆ ನಂತರ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಪ್ರಣಾಳಿಕೆ ಬಿಡುಗಡೆ ಮಾಡ್ತಿದ್ದಾರೆ ಎಂದರು. ಪ್ರಣಾಳಿಕೆ ಬಿಡುಗಡೆ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತಮುನಿಯಪ್ಪ, ಗೌರಿಬಿದನೂರು ನರಸಿಂಹಮೂರ್ತಿ, ಕೆವಿ ನಾಗರಾಜ್, ಕೆವಿ ನವೀನ್, ಕಿರಣ್, ಬಾಗೇಪಲ್ಲಿ ಮುನಿರಾಜು, ಕೊನ್ನಪ್ಪರೆಡ್ಡಿ, ಮಿಥುನ್ ರೆಡ್ಡಿ, ಆನಂದಬಾಬು ರೆಡ್ಡಿ ಇನ್ನು ಹಲವರು ಜೊತೆಗಿದ್ರು. K S Narayanaswamy, A news TV, Chikkaballapur.